ಒಂದ್ ನಿಜ ಹೇಳಕ್ಕಂದ, ಒಬ್ರು ನಿನ್ ಬದುಕಿಗೆ ಬರ್ತಾರೆ ಅಂದ್ರೆ ಅದು ನೀನ್ ತಗೊಂಡಿರೋ ನಿರ್ಧಾರ. ಅವ್ರು ನಿನ್ಗೆ ಇಷ್ಟ ಆಗಿರ್ಬೋದು, ನೋಡಕ್ ಚೆನ್ನಾಗಿರ್ಬೋದು, ಮನಸ್ಸಿಷ್ಟ ಆಗಿರ್ಬೋದು, ನಿನ್ನನ್ನು ಅವ್ರು ಅರ್ಥ ಮಾಡ್ಕೋತಾರೆ ಅಂತ ನೀನು ನಿರ್ಧಾರ ತಗೊಂಡಿರ್ಬೋದು. ಆದ್ರೆ ಅದೇ ಒಬ್ರು ನಿನ್ನ ಜೀವನದಿಂದ ಹೊರಗಡೆ ಹೋಗ್ತಿದ್ದಾರೆ ಅಂದ್ರೆ ಅದು ದೇವ್ರು ತಗೊಂಡಿರೋ ನಿರ್ಧಾರ. ಸುಮ್ ಸುಮ್ನೆ ಯಾವ್ದು ಕಾರಣ ಇಲ್ಲದೆ ನಡೆಯೋದಿಲ್ಲ ಕಂದ. ನಿನ್ ಬಗ್ಗೆ ಅವ್ರು ಮಾತಾಡಿರೋ ಮಾತುಗಳು ನಿನ್ ಕಿವಿಗೆ ಬೀಳದೆ ಇರ್ಬೋದು, ಆದ್ರೆ ಭಗವಂತನ ಕಿವಿಗೆ ಖಂಡಿತ ಬಿದ್ದಿರುತ್ತೆ. ನಿನ್ ಬದುಕಿಗೆ ಅವ್ರ ಅಗತ್ಯ ಇಲ್ಲ ಅಂತಾನೆ ಸರಿಯಾದ ನಿರ್ಧಾರ ತಗೊಂಡು ನಿನ್ ಬದುಕಿನಿಂದ ಅವರನ್ನ ತೆಗ್ದಿದ್ದಾನೆ. ಅರ್ಥ ಮಾಡ್ಕೊಂಡು ಚೆನ್ನಾಗಿ ಬಾಳ್ಬೇಕು. ಅದನ್ ಬಿಟ್ಬಿಟ್ಟು ಏನೇನೋ ಹುಚ್ಚುಚ್ಚಾಗಿ ಯೋಚನೆ ಮಾಡಿ ಜೀವನನ ಕೊನೆಗೊಳಿಸ್ಕೊಳ್ಳೋದಲ್ಲ. ಹಾಗೆ ನಿನ್ನ ಆಯ್ಕೆ ತಪ್ಪಾಗಿದ್ದು ನಿನ್ನ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರ ಸಂಸಾರ ಹಾಳ್ ಮಾಡೋ ಹಾಗಿದ್ರೆ ಭಗವಂತ ನಿಷ್ಠೆಯಿಂದ ಇರೋರ್ ಪರಾನೇ ನಿಂತು ನ್ಯಾಯ ಕೊಡ್ತಾನೆ. ಅದ್ರ ಅರ್ಥ ನೀನ್ ಕಳ್ಕೊಂಡೆ ಅಂತಲ್ಲ, ತಿದ್ಕೊಂಡೆ ಅಂತ ಜೀವನ ಮಾಡ್ಬೇಕು. ಅರ್ಥ ಆಯ್ತಾ? ತಪ್ಪು ಎಲ್ರೂ ಮಾಡ್ತಾರೆ, ಆದ್ರೆ ತಿದ್ಕೊಂಡ್ ನಡೆಯೋದಿದೆಯಲ್ಲ ಅದು ತುಂಬಾ ದೊಡ್ಡದು.